ಸರ್ವರಿಗೂ ಸಮಾನತೆ ಇದು ಕನ್ನಡಿಗರ ಶಕ್ತಿ ಹುಕ್ಕೇರಿ ವೃತ್ತಿ ನಿರತ ಛಾಯಾಗ್ರಾಹಕರ ಸಂಘ ಹುಕ್ಕೇರಿ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರಿಗೆ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರು ಪಿಡಬ್ಲ್ಯೂಡಿ ಹುಕ್ಕೇರಿ ಅವರಿಗೆ ಹುಕ್ಕೇರಿ ವೃತ್ತ ನಿರತ ಕಾರ್ಯ ಗ್ರಾಹಕರ ಸಂಘ ಹುಕ್ಕೇರಿ ವತಿಯಿಂದ ಹುಕ್ಕೇರಿಯ ಬಸವೇಶ್ವರ ಸರ್ಕಲ್ದಲ್ಲಿರುವ ಕೋರ್ಟ್ ಪಕ್ಕದ ಕಟ್ಟಡವನ್ನು ತೆರವುಗೊಳಿಸಿ ಪುನಃ ಕೋರ್ಟ್ ಹೊಸ ಕಟ್ಟಡವನ್ನು ಕೋರ್ಟ್ ವಿದ್ಯ ಸ್ಥಳದಲ್ಲಿ ನಿರ್ಮಿಸಲು ಮನವಿಯನ್ನು ಕೊಡಲಾಯಿತು ಹುಕ್ಕೇರಿ ನ್ಯಾಯಾಲಯ ಕಟ್ಟಡವು ಈಗಾಗಲೇ ಅಸ್ತಿತ್ವದಲ್ಲಿ ಇದ್ದು ಇದರಿಂದಾಗಿ ಹುಕ್ಕೇರಿ ತಾಲೂಕಿನ ಒಂದೂರ ಇಪ್ಪತ್ತು ಹಳ್ಳಿಗಳ ಜನರು ಚಿಕ್ಕೋಡಿ ಗೋಕಾಕ ಶಂಕೇಶ್ವರ ಬೆಳಗಾವದಿಂದ ಬರುವ ಸಾರ್ವಜನಿಕರಿಗೆ ಪಕ್ಷಗಾರಿಕೆಗೆ ನ್ಯಾಯಾಲಯವು ನ್ಯಾಯವಾದಿಗಳಿಗೆ ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟು ಸ್ಥಳವಾಗಿರುತ್ತದೆ ಹುಕ್ಕೇರಿಯಲ್ಲಿ ಇದಕ್ಕಿಂತ ಅಚ್ಚುಕಟ್ಟುವಾದ ಮುಖ್ಯ ಜಾಗ ಬೇರೆ ಎಲ್ಲಿಯೂ ಇರುವುದಿಲ್ಲ ಹುಕ್ಕೇರಿಯಲ್ಲಿ ಈಗಿರುವ ನ್ಯಾಯಾಲಯ ಕಟ್ಟಡದ ಊರಿನ ಮಧ್ಯಭಾಗದಲ್ಲಿದ್ದು ಹಾಗೂ ಈ ನ್ಯಾಯಾಲಯಕ್ಕೆ ಕಟ್ಟಡಕ್ಕೆ ಅತ್ಯುತ್ತಮ ಹತ್ತಿರವಾಗಿ ತಹಸೀಲ್ದಾರ್ ಕಚೇರಿ ನೋಂದಣಿ ಕಚೇರಿ ತಾಲೂಕು ಪಂಚಾಯತ್ ಕಚೇರಿ ಮುಖ್ಯ ಅಂಚೆ ಕಚೇರಿ ರೆಕಾರ್ಡ್ ಆಫೀಸ್ ಕೆನರಾ ಬ್ಯಾಂಕ್ ಪಿಡಬ್ಲ್ಯೂಡಿ ಅರಣ್ಯ ಇಲಾಖೆ ಸಾರ್ವಜನಿಕ ಆಸ್ಪತ್ರೆ ಪ್ರವಾಸಿ ಮಂದಿರ ಪೊಲೀಸ್ ಠಾಣೆ ಹಾಗೂ ಹತ್ತಿರದಲ್ಲಿ ಬಸ್ ನಿಲ್ದಾಣವೂ ಕೂಡ ಅನುಕೂಲಕರವಾಗಿರುತ್ತದೆ ನ್ಯಾಯಾಲಯದ ಸುತ್ತಮುತ್ತ ಅನೇಕ ಅಂಗಡಿ ಮುಂಗಟ್ಟುಗಳು ಹೋಟೆಲ್ಗಳು ಜೆರಾಕ್ಸ್ ಅಂಗಡಿ ಫೋಟೋ ಸ್ಟುಡಿಯೋ ಇತ್ಯಾದಿ ಅಂಗಡಿಗಳು ಇದ್ದು ಇದರಿಂದಾಗಿ ಎಲ್ಲ ಜನರಿಗೆ ಸಾಕಷ್ಟು ಅನುಕೂಲವಿದೆ ಅನೇಕ ವ್ಯಾಪಾರಸ್ಥರು ನ್ಯಾಯಾಲಯಕ್ಕೆ ಬರುವ ಕಕ್ಷಿದಾರರು ಮತ್ತು ನ್ಯಾಯವಾದಿಗಳನ್ನ ನಂಬಿಕೊಂಡು ತಮ್ಮ ದಿನನಿತ್ಯದ ವ್ಯಾಪಾರ ವಹಿವಾಟು ಮಾಡುತ್ತಿದ್ದು ಇರುತ್ತದೆ ಹುಕ್ಕೇರಿಯಲ್ಲಿರುವ ನ್ಯಾಯಾಲಯ ಹಳೆ ಕಟ್ಟಡವನ್ನ ತೆರವುಗೊಳಿಸಿ ಮತ್ತೆ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯ ಇರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಸಂಘದ ವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನ ಆಗ್ರಹಿಸುತ್ತೇವೆ ಅಧ್ಯಕ್ಷ ಸುರೇಶ್ ಜಿನ್ರಾಳ್ ಉಪಾಧ್ಯಕ್ಷ ಪ್ರಶಾಂತ ನಾಗನೂರಿ ಕಾರ್ಯದರ್ಶಿ ಅಪ್ಪು ಹುಕ್ಕೇರಿ ಸಹ ಕಾರ್ಯದರ್ಶಿ ನಾಸಿರ್ ಸುತಾರ್ ಖಜಾಂಚಿ ಮುತ್ತೂರ್ ಸದಸ್ಯರಾದ ಆನಂದ ವಸ್ತ್ರ ಹಾಗೂ ಸರ್ವ ಸದಸ್ಯರು ಹುಕ್ಕೇರಿ ವೃತ್ತನಿರತ ಛಾಯಾಗ್ರಾಹಕರ ಸಂಘದವರು ಉಪಸ್ಥಿತರಿದ್ದರು ನ್ಯೂಸ್ ಕನ್ನಡ ಹುಕ್ಕೇರಿ ನ್ಯಾಯಾಲಯ ಕಟ್ಟಡವು ಈಗಾಗಲೇ ಅಸ್ತಿತ್ವದಲ್ಲಿ ಇದ್ದು ಅದು ಇರುವ ಸ್ಥಳ ಹುಕ್ಕೇರಿಯ ಮಧ್ಯಭಾಗದಲ್ಲಿ ಅಂದರೆ ಅತ್ಯಂತ ಅಚ್ಚುಕಟ್ಟವಾದ ಮುಖ್ಯ ಸರ್ಕಲ್ದಲ್ಲಿ ಇರುತ್ತದೆ ಇದರಿಂದಾಗಿ ಚಿಕ್ಕೋಡಿ ಕಡೆಯಿಂದ ಬರುವ ಹಾಗೂ ಶಂಕೇಶ್ವರ ಕಡೆಯಿಂದ ಬರುವ ಗೋಕಾ ಕಡೆಯಿಂದ ಬರುವ ಎಲ್ಲ ಜನರಿಗೆ ಅಂದರೆ ಎಲ್ಲ ಪಕ್ಷಗಾರರಿಗೆ ನ್ಯಾಯವಾದಿಗಳಿಗೆ ಹಾಗೂ ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟಾದ ಸ್ಥಳವಾಗಿರುತ್ತದೆ ಹೊಸ ನ್ಯಾಯಾಲಯದ ಕಟ್ಟಡವು ಕಟ್ಟಲು ಹುಕ್ಕೇರಿಯಲ್ಲಿ ಇದಕ್ಕಿಂತ ಅಚ್ಚುಕಟ್ಟಾದ ಮತ್ತು ಮುಖ್ಯವಾದ ಜಾಗ ಬೇರೆ ಎಲ್ಲಿಯೂ ಇರುವುದಿಲ್ಲ ಹುಕ್ಕೇರಿಯಲ್ಲಿ ಈಗಿರುವ ನ್ಯಾಯಾಲಯ ಕಟ್ಟಡ ಈ ಊರಿನ ಮಧ್ಯ ಭಾಗದಲ್ಲಿ ಇತ್ತು ಅಲ್ಲದೆ ನ್ಯಾಯಾಲಯದ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಸೀಲ್ದಾರ್ ಕಚೇರಿ ನೋಂದಣಿ ಕಚೇರಿ ತಾಲೂಕಾ ಪಂಚಾಯತ್ ಕಚೇರಿ ಮುಖ್ಯ ಅಂಚೆ ಕಚೇರಿ ರಿಕಾರ್ಡ್ ಆಫೀಸ್ ಕೆನರಾ ಬ್ಯಾಂಕ್ ಡಬ್ಲ್ಯೂ ಡಿ ಕಚೇರಿ ಅರಣ್ಯ ಇಲಾಖೆ ಪ್ರವಾಸಿ ಮಂದಿರ ಹುಕ್ಕೇರಿ ಪೊಲೀಸ್ ಠಾಣೆ ಮತ್ತು ಬಸ್ ನಿಲ್ದಾಣ ಇವೆಲ್ಲವೂ ಇರುತ್ತವೆ ಅಲ್ಲದೆ ನ್ಯಾಯಾಲಯಕ್ಕೆ ಬರುವ ಪಕ್ಷಗಾರರು ಅಂದರೆ ಮುಖ್ಯವಾಗಿ ರೈತ ಸಮುದಾಯಕ್ಕೆ ಸಾಕಷ್ಟು ಅನುಕೂಲಕರವಾಗಿರುತ್ತದೆ ಈಗ ಸದ್ಯ ಹುಕ್ಕೇರಿಯಲ್ಲಿ ಇರುವ ನ್ಯಾಯಾಲಯ ಕಟ್ಟಡ ಸುತ್ತ ಮತ್ತು ಅನೇಕ ಅಂಗಡಿಗಳು ಒಗ್ಗಟ್ಟುಗಳು ಹೋಟೆಲ್ಗಳು ಜೊರಾಕ್ ಅಂಗಡಿಗಳು ಹಾಗೂ ಫೋಟೋ ಸ್ಟುಡಿಯೋಗಳು ಇತ್ಯಾದಿಗಳು ಇದ್ದು ಇದರಿಂದಾಗಿ ಎಲ್ಲ ಜನರಿಗೆ ಸಾಕಷ್ಟು ಅನುಕೂಲ ಇರುತ್ತದೆ ಇದರಿಂದ ಅನೇಕ ವ್ಯಾಪಾರಸ್ಥರು ನ್ಯಾಯಾಲಯಕ್ಕೆ ಬರುವ ಪಕ್ಷ ಕಕ್ಷಿದಾರ ಮತ್ತು ನ್ಯಾಯ ನ್ಯಾಯವಾದಿಗಳನ್ನು ನಂಬಿಕೊಂಡು ತಮ್ಮ ಜೀವ ದಿನನಿತ್ಯದ ವ್ಯಾಪಾರ ವಹಿವಾಟವನ್ನು ಮಾಡುತ್ತಿದ್ದು ಇರುತ್ತದೆ ಹುಕ್ಕೇರಿಯಲ್ಲಿ ಇರುವ ನ್ಯಾಯಾಲಯ ಹಳೆ ಕಟ್ಟಡವನ್ನು ಕೆಡವಿ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯವಿರುವ ಕ್ರಮ ತೆಗೆದುಕೊಳ್ಳಲು ನಮ್ಮ ಹುಕ್ಕೇರಿ ಛಾಯಾಗ್ರಾಹಕರ ಸಂಘ ಒತ್ತಾಯಿಸುತ್ತದೆ ಎಂದು ತಮ್ಮಲ್ಲಿ ಮನವಿ ಮಾಡುತ್ತೇವೆ ಎಸ್ ನ್ಯೂಸ್ ಕನ್ನಡ ಇದು ಭರವಸೆಯ ಸಂಕೇತ ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕನನ್ನು ಒತ್ತಿ